ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹಲವೆಡೆ ಗಣೇಶ ವಿಸರ್ಜನೆ ವೇಳೆ ಹಿಂದೂ ಮುಸ್ಲಿಮರ ಮಧ್ಯ ಗಲಾಟೆಗಳಾಗುವುದನ್ನ ನಾವು ನೋಡಿದ್ದೇವೆ. ಆದರೆ ಇಲ್ಲೊಂದು ಗ್ರಾಮ ಹಿಂದೂ ಮುಸ್ಲಿಂ ಭಾವೈಕ್ಯತೆಯೊಂದಿಗೆ ಗಣೇಶ ವಿಸರ್ಜನೆ ಮಾಡುವ ಮೂಲಕ ಮಾದರಿ ಗ್ರಾಮವಾಗಿದೆ. ಎಸ್ ವೀಕ್ಷಕರೇ, ಸಂಪಗಾವ ಗ್ರಾಮದಲ್ಲಿ ಶ್ರೀ ಗಣೇಶ ವಿಸರ್ಜನೆ ದಿನದಂದು ಹಿಂದೂ ಮುಸ್ಲಿಂ ಸಮುದಾಯದ ಎಲ್ಲ ಬಾಂಧವರು ಸೇರಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯೊಂದಿಗೆ ಎರಡು ಕ್ವಿಂಟಾಲ್ ಹೂಮಳೆ ಹಾಗೂ ಹೂವಿನ ಹಾರ ಹಾಕಿ ಗಣಪತಿ ವಿಸರ್ಜನೆಯನ್ನ ಮಾಡಿದ್ದಾರೆ. ಎರಡು ಧರ್ಮಗಳ ಮಧ್ಯ ಸೌಹಾರ್ದಯುತ ಭಾವನೆ ಬೆಳೆಯುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರವೂ ಕೂಡ ಅಷ್ಟೇ ಮಹತ್ವದ್ದಾಗಿದೆ. ಡಿವೈಎಸ್ಪಿ ರವಿ ನಾಯಕ್, ಸಿಪಿಐ ಪಂಚಾಕ್ಷರಿ ಸಾಲಿಮಠ ಅವರು ಪೂರ್ವಭಾವಿ ಸಭೆಯನ್ನ ನಡೆಸಿ ಎರಡು ಧರ್ಮದ ಮುಖಂಡರುಗಳ ಮನವೊಲಿಸಿ ಸೌಹಾರ್ದಯುತ ಭಾವನೆ ಬೆಳೆಸುವಲ್ಲಿ ತಮ್ಮದೇ ಆದ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಈ ವೇಳೆ ಮಾತನಾಡಿದ ಡಿವೈಎಸ್ಪಿ ರವಿ ನಾಯಕ್ ಅವರು, ಸರ್ಕಾರಿ ಕೆಲಸದಲ್ಲಿರುವ ನಾವು ಇಂದು ಈ ಊರಿನಲ್ಲಿದ್ದರೆ ಮತ್ತೊಂದು ದಿನ ಬೇರೊಂದು ಊರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತೇವೆ. ನಾವು ಇರಲಿ ಬಿಡಲಿ, ನೀವು ನಿಮ್ಮ ಊರಿನಲ್ಲಿ ಈ ಒಂದು ಸೌಹಾರ್ದ ಭಾವನೆಯನ್ನ ಯಾವಾಗಲೂ ಕಾಪಾಡಿಕೊಂಡು ಹೋಗಿ ಮತ್ತೊಬ್ಬರಿಗೆ ನಿಮ್ಮ ಗ್ರಾಮ ಮಾದರಿಯಾಗಲಿ ಎಂದು ತಿಳಿ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಸರದಾರ್ ಖಾದ್ರೋಳಿ, ಮಲ್ಲಿಕ್ ಇರಾನಿ, ದಾದಾ ಫಿರ್ ಮತ್ತಿಕೊಪ್, ಅತ್ತಾರ್ ಮಂಜುನಾಥ್, ಉಳುವಿ ಗ್ರಾಮದ ಹಿರಿಯರು ಪಾಲ್ಗೊಂಡಿದ್ದರು.